ಹಲೋ ಫ್ರೆಂಡ್ಸ್, ನಮ್ಮನೆ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನಾನಿವತ್ತು ಕ್ಯಾಬೇಜ್ ಪಲ್ಯ ಮಾಡಿದ್ದೇನೆ. ಈ ಪಲ್ಯ ತುಂಬ ಚೆನ್ನಾಗಿ ಬಂದಿದೆ. ಇದನ್ನು ಹೇಗೆ ಮಾಡಿದ್ದೀನಿ ಅಂತ ಬನ್ನಿ ನೋಡ್ಕೊಂಡು ಬರೋಣ. ಹಲೋ ಫ್ರೆಂಡ್ಸ್, ನಮಸ್ತೆ. ನಾನಿವತ್ತು ಒಂದು ಕ್ಯಾಬೇಜನ್ನು ತಗೊಂಡು ಪಲ್ಯ ಮಾಡಬೇಕು ಅಂತಿದ್ದೀನಿ. ಅದು ದೊಡ್ಡ ಕ್ಯಾಬೇಜ್, ಹಾಗಾಗಿ ನಾನು ಅದರಲ್ಲಿ ಮುಕ್ಕಾಲು ಭಾಗವನ್ನು ತಗೊಂಡಿದ್ದೇನೆ. ಒಂದು ಕಾಲು ಭಾಗವನ್ನು ಉಳಿಸ್ತಾ ಇದ್ದೇನೆ. ನೋಡಿದ ವೇಸ್ಟು. ನಾನು ಇಡೀ ಕ್ಯಾಬೇಜನ್ನು ವಾಶ್ ಮಾಡಿಕೊಂಡಿದ್ದೇನೆ. ಇನ್ನೀಗ ಇದನ್ನು ಮತ್ತೆ ವಾಶ್ ಮಾಡೋದಿಲ್ಲ, ಮಾಡಬೇಕಾ ಗೊತ್ತಿಲ್ಲ. ನೀವು ಮಾಡ್ತಿರಿದ್ರೆ ನನಗೆ ಕಮೆಂಟಲ್ಲೇ ತಿಳಿಸಿ. ನಾನೀಗ ಇದನ್ನು ಇನ್ನೂ ವಾಶ್ ಮಾಡೋದಿಲ್ಲ. ಈಗ ಇದಕ್ಕೆ ನಾನು ಬೇಕಾದ ಒಗ್ಗರಣೆ ಸಾಮಾನುಗಳನ್ನು ಖಾರಕ್ಕೆ ಬೇಕಾದಾಗೆ ಎಲ್ಲವನ್ನು ರೆಡಿ ಮಾಡಿ ಇಟ್ಕೊಳ್ತೇನೆ. ಈಗ ನೋಡಿ, ಒಂದು 7ರಿಂದ 8 ಹಸಿಮೆಣಸಿನ್ಕಾಯಿ ಉದ್ದುದ್ದ ಸೀಳ್ಕೊಂಡಿದ್ದೇನೆ. 2 ಮೀಡಿಯಮ್ ಸೈಜು ಈರುಳ್ಳಿಯನ್ನು ಕತ್ತರಿಸಿ ಇಟ್ಕೊಂಡಿದ್ದೇನೆ. ಈಗ ಸ್ಟವ್ ಹಚ್ಕೊಂಡು ಒಂದು ಮಣ್ಣಿನ ಪಾತ್ರೆಯನ್ನು ಸ್ಟವ್ ಮೇಲೆ ಇಟ್ಕೊಂಡಿದ್ದೇನೆ. ಸ್ವಲ್ಪ ಕೊಬ್ಬರಿ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ಎಣ್ಣೆ ಬಿಸಿಯಾಗಲಿ. ಎಣ್ಣೆ ಬಿಸಿ ಆಗ್ತಾ ಇದೆ. ಇವಾಗ ಸಾಸಿವೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ಸಾಸಿವೆ ಸಿಡಿತಾ ಇದೆ. ಇವಾಗ ನೋಡಿ, ಒಂದು ಗೆಡ್ಡೆ ಬೆಳ್ಳುಳ್ಳಿಯನ್ನು ಜಜ್ಜಿ ಹಾಕ್ಕೊಳ್ತಾ ಇದ್ದೇನೆ. ಈ ಕ್ಯಾಬೇಜ್ ಪಲ್ಯ ಮಾಡುವಾಗ ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿ ಬೇಕು, ಕ್ಯಾಬೇಜ್ ಸ್ವಲ್ಪ ಗ್ಯಾಸ್ ಆಗ್ತದೆ. ಸ್ವಲ್ಪ ಜೀರಿಗೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ಸ್ವಲ್ಪ ಉದ್ದಿನ ಕಾಳು ಹಾಕ್ಕೊಳ್ತಾ ಇದ್ದೇನೆ. ಈಗ ಕರಿಬೇವಿನ ಎಲೆ ಕಟ್ ಮಾಡಿ ಇಟ್ಕೊಂಡಿದ್ದೆ, ಸ್ವಲ್ಪ ದೊಡ್ಡ ಎಲೆ ಇತ್ತು ಹಾಗಾಗಿ ಹಾಕ್ಕೊಳ್ತಾ ಇದ್ದೆ. ಕಾಳು ಮೆಣಸು ಹಾಕ್ಕೊಂಡಿದ್ದೇನೆ. ಈಗ ಈರುಳ್ಳಿಯನ್ನು ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಉದ್ದುದ್ದಕ್ಕೆ ಈ ಥರ ನೋಡಿ ಉದ್ದುದ್ದ ಕಟ್ ಮಾಡ್ಕೊಂಡಿದ್ದೇನೆ. ಈಗ ನಾನು ಈರುಳ್ಳಿ ಸ್ವಲ್ಪ ಬಿಸಿಯಾಗಿದೆ, ಕೆಂಪು ಕಲರಿಗೆ ತಿರುಗ್ತಾ ಇದೆ, ತುಂಬ ಏನಿದಾಗೋದು ಬೇಡ. ಈಗ ನಾನು ಇದಕ್ಕೆ ಸ್ವಲ್ಪ ಪೆಪ್ಪರ್ ಪೌಡ್ರನ್ನು ಹಾಕ್ಕೊಳ್ತೇನೆ. ನಾನು ಸಾಧಾರಣವಾಗಿ ಗ್ಯಾಸ್ಟ್ರಿಕ್ ಆಗುವ ಪದಾರ್ಥಗಳಿಗೆಲ್ಲ ಪೆಪ್ಪರನ್ನು ಹಾಕ್ಕೊಳ್ಳೋದು ಸಾಮಾನ್ಯ. ನಾನು ಸುಮಾರು 1 ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೇನೆ. ಇದರಿಂದ ಹೆಲ್ತಿಗೆ ಒಳ್ಳೆಯದೇ. ಪೆಪ್ಪರ್ ತಿನ್ನೋದ್ರಿಂದ ಆರೋಗ್ಯ ಚೆನ್ನಾಗಿರ್ತದೆ ಮತ್ತು ಗ್ಯಾಸ್ಟ್ರಿಕ್ ಆಗೋದಿಲ್ಲ. ಕ್ಯಾಬೇಜ್ ಸ್ವಲ್ಪ ಗ್ಯಾಸ್ಟ್ರಿಕ್ ಆದ ಕಾರಣ ಅದು ಒಳ್ಳೆಯದು. ಹಾಗೆಯೇ ಇದಕ್ಕೆ ಸ್ವಲ್ಪ ಇಂಗನ್ನು ಹಾಕ್ಕೊಳ್ತೇನೆ ನಾನು. ಇಂಗನ್ನು ಒಗ್ಗರಣೆಯಲ್ಲಿ ಹಾಕ್ಕೊಳ್ಬೇಕು, ಒಳ್ಳೆಯದು. ಅದರ ಹಸಿ ವಾಸನೆ ಬರೋದಿಲ್ಲ. ಚೆನ್ನಾಗೀಗ ಮಿಕ್ಸ್ ಮಾಡುವ. ಈಗ ನೀವು ಕಾಳು ಮೆಣಸು ಕಡಿಮೆ ಹಾಕ್ಕೊಂಡ್ರೂ ಕೂಡ ಈ ಪೆಪ್ಪರಿಂದಾಗಿ ಅದು ಒಳ್ಳೆಯ ಖಾರ ಕೊಡ್ತದೆ.
ನಾನೀಗ ಫ್ರೆಶ್ಶಾಗಿ ಮಾಡಿದ ಹುಡಿ ಇದು, ಪೆಪ್ಪರ್ ಪೌಡ್ರು. ನಾನು ಇದಕ್ಕೆ ಸ್ವಲ್ಪ ಹುಳಿಯನ್ನು ಸೇರಿಸ್ಕೊಳ್ತೇನೆ. ನೋಡಿ, ಸಣ್ಣ ಸ್ಪೂನಲ್ಲಿ ಒಂದು ಮುಕ್ಕಾಲು ಸ್ಪೂನಷ್ಟು ಹುಳಿಯ ಪೌಡ್ರನ್ನು ಹಾಕ್ಕೊಂಡಿದ್ದೇನೆ, ಉಂಡೆ ಹುಳಿ ಪೌಡರ್. ಈಗ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ತೇನೆ. ಉಪ್ಪು ಹಾಕೊಂಡ ನಂತರ ಚೆನ್ನಾಗಿ ಮಗ್ಚ್ಕೊಂಡು ಇವಾಗ ಇದಕ್ಕೆ ಕ್ಯಾಬೇಜನ್ನು ಕಟ್ ಮಾಡಿ ಇಟ್ಟದನ್ನು ಸೇರಿಸ್ಕೊಳ್ತೇನೆ. ಹಾಕ್ಕೊಂಡು ಕ್ಲೀನಾಗಿ ಮಗ್ಚಬೇಕು. ಎಲ್ಲವನ್ನು ಹಾಕ್ಕೊಳ್ತೇನೆ. ನೋಡಿ, ಎಲ್ಲವನ್ನು ಹಾಕ್ಕೊಂಡಿದ್ದೇನೆ. ಕ್ಲೀನಾಗಿ ಒಗ್ಗರಣೆಯಲ್ಲಿ ಮಗ್ಚ್ತಾ ಇದ್ದೇನೆ. ಈಗ ಸದ್ಯಕ್ಕೆ ಇದಕ್ಕೆ ನೀರೇನು ಹಾಕೋದು ಬೇಡ, ಸ್ವಲ್ಪ ಒಗ್ಗರಣೆಯಲ್ಲಿ ಬೆಂದು ಅದು ಮೆತ್ತಗಾಗಲಿ. ಬೇಕಿದ್ದರೆ ನೋಡ್ಕೊಂಡು ಒಂದು ಅರ್ಧ ಗ್ಲಾಸ್ ನೀರನ್ನು ಸೇರಿಸ್ಕೊಳ್ಬೋದು. ಯಾಕೆಂದರೆ ನಾನು ಕಲ್ಲುಪ್ಪು ಹಾಕಿರೋದ್ರಿಂದ ಅದು ಉಪ್ಪು ನೀರಾಗ್ತದಾ ಇಲ್ಲೋ ಗೊತ್ತಿಲ್ಲ, ಅದು ಒಗ್ಗರಣೆಯಲ್ಲಿ ಹಾಗೆ ಗಟ್ಟಿ ನಿಲ್ಲೋ ಸಾಧ್ಯತೆ ಇದೆ. ಅದಕ್ಕೆ ನಾನೊಂದು ಅರ್ಧ ಗ್ಲಾಸ್ ನೀರನ್ನು ಸ್ವಲ್ಪ ಮಿಕ್ಸಿಂಗ್ ಆದ ಮೇಲೆ ಹಾಕ್ಕೊಳ್ತೀನಿ. ಈಗ ನಾನು ಸ್ವಲ್ಪ ಅರಶಿನವನ್ನು ಇದಕ್ಕೆ ಹಾಕ್ಕೊಂಡಿದ್ದೇನೆ. ಈಗ ಒಂದು ಅರ್ಧ ಲೋಟ ನೀರನ್ನು ಇದಕ್ಕೆ ಸೇರಿಸ್ಕೊಳ್ತೇನೆ ನಾನು. ಸಾಕಿಷ್ಟು. ಇನ್ನೊಮ್ಮೆ ಮಗ್ಚಬೇಕು ಇದನ್ನು ಚೆನ್ನಾಗಿ. ಒಂದು ಮುಚ್ಚಳ ಇಟ್ಟು ಒಂದು 5 ನಿಮಿಷ ಮುಚ್ಚಿಡುವ. ಈಗ ಮುಚ್ಚಳವನ್ನು ಮುಚ್ಚಿಡ್ತಾ ಇದ್ದೇನೆ. ಈಗ ನೋಡಿ, ಚೆನ್ನಾಗಿ ಬೆಂದಿದೆ ಪಲ್ಯ. ಈಗ ಇದಕ್ಕೆ ಉಪ್ಪೆಲ್ಲ ನೋಡ್ಕೊಳ್ಬೇಕು. ಉಪ್ಪೆಲ್ಲ ಕರೆಕ್ಟ್ ಇದೆ. ನಾನೀಗ ಇದಕ್ಕೆ ಒಂದು ಸ್ವಲ್ಪ ತೆಂಗಿನಕಾಯಿ ತುರಿಯನ್ನು ಹಾಕ್ಕೊಳ್ತೇನೆ. ನೋಡಿ, ಒಂದು ಕಾಲು ಭಾಗ, ಒಂದು ತೆಂಗಿನಕಾಯಿಯ ಕಾಲು ಭಾಗದಷ್ಟು ತೆಂಗಿನಕಾಯಿಯನ್ನು ಇದಕ್ಕೆ ಸೇರಿಸ್ಕೊಂಡಿದ್ದೇನೆ. ಒಂದು 2 ನಿಮಿಷ ಹಾಗೆ ಮಗ್ಚುತ್ತಾ ಮುಚ್ಚಿಡುವ. ಈಗ ನೋಡಿ, ಕ್ಯಾಬೇಜ್ ಪಲ್ಯ ರೆಡಿಯಾಗಿದೆ. ಸಣ್ಣ ಉರಿಯಲ್ಲಿ ಮುಚ್ಚಿಟ್ಟಿದ್ದೆ, ತೆಂಗಿನಕಾಯಿ ಬೆಂದಿದೆ. ಈಗ ನಾನು ಪಲ್ಯವನ್ನು ಒಂದು ಸರ್ವಿಂಗ್ ಬೌಲಿಗೆ ಹಾಕ್ಕೊಳ್ತೇನೆ. ಹಾಗೆ ಫ್ರೆಂಡ್ಸ್, ನನ್ನ ಚಾನಲನ್ನು ಮೊದಲ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೂ ನನ್ನ ವಿಡಿಯೋ ಹೇಗಿತ್ತು ಅಂತ ಹೇಳೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೂ ಇನ್ನು ನಿಮ್ಮ ಫ್ರೆಂಡ್ಸಿಗೆ, ಇತರರಿಗೆ ಇದನ್ನು ಶೇರ್ ಮಾಡಿ. ನೋಡಿ ಫ್ರೆಂಡ್ಸ್, ಕ್ಯಾಬೇಜ್ ಪಲ್ಯ ರೆಡಿಯಾಗಿದೆ. ನಾನು ಮಾಡಿರುವ ಕ್ಯಾಬೇಜ್ ಪಲ್ಯ ಹೇಗಿತ್ತು ಅಂತ ನಂಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನನ್ನ ಈ ರೆಸಿಪಿಯನ್ನು ಇಷ್ಟ ಆದರೆ ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ ಅಂತ ಹೇಳ್ತಾ, thank you watching for my videos.